ಮಾಡ್ಬಿಟ್ಟವೆ
ಹ್ಮ್.
ನೋಡಿ ಸ್ವಾಮಿ. ನಾವು ಏನು ಮಾಡೋಣ ಇದಕ್ಕೆ? ಇವಾಗ ರೈತನ ಕತೆ ಏನು ಬಾಧೆ ಐತೆ. ಹಾಂ, ಸಾಲ ಮಾಡಿ ಸೂಲ ಮಾಡಿ ನಾವು ಈ ಬೆಳೆ ಇಕ್ಕಿದ್ರೆ ಫಾರೆಸ್ಟ್ನವರು ಯಾತು ಕಾಡು ಪ್ರಾಣಿ ಹೊಡೆಯಂಗಿಲ್ವಂತೆ. ಹಾಂ, ನಾವು ಹೆಂಗೆ ಬದುಕೋದು? ರೈತ ನಾನು, ಬಡ ರೈತ. ಹಾಂ ಹಾಂ ನೇಣು ಹಾಕಬೇಕು ನಾವು. ಹಿಂಗೆ ಮಾಡಿಬಿಟ್ರೆ ರೈತನಿಗೆ ಎಲ್ಲಿಂದ ನಾವು ಇದು ಮಾಡೋಣ? ಹಾಂ, ಸಾಲ ಮಾಡಿ ನಾವು ಸಾಲಗಾರ ಬಂದು ಮನೆ ತಾಕ ಕೂಕಬಿಟ್ರೆ ನಾವು ನೇಣು ಹಾಕಬಿಡ್ತೀವಿ. ಏನು ಮಾಡಂಗೆ ಇಲ್ಲ. ಇಲ್ಲ ಈ ಸಲ ತಕಂತೀವಿ, ಇಲ್ಲ ನೇಣು ಹಾಕಬಿಡ್ತೀವಿ ನೋಡಿ ಸ್ವಾಮಿ. ಹ್ಞೂ, ನಾನು ತೆನೆ ಬಂದ್ಬಿಟ್ಟೈತೆ, ಆ ಎಲ್ಲ ಹಾಲು ತುಂಬ್ತೈತೆ ತೆನೆ. ಹಿಂಗೆ ಮಾಡಿಬಿಟ್ರೆ ನಾವು ಹೆಂಗೆ? ಆ ಹಂದಿ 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 ಕಾಟ ಎಷ್ಟು ದಿನ ಕಾವಲಿರೋಣ ನಾವು? ರಾತ್ರಿ ಅಷ್ಟು ಹನಿ ಬರ್ತಾ ಇದ್ವು, ಹೋಗಿ ಮನ್ಕಂಡೆ. ರಾತ್ರಿ ಹಿಂಗೆ ಮಾಡ್ಬಿಟ್ಟ ದಿನ ಇಳ್ಳತ್ತು ದಿನ ಇರ್ಬೇಕೆ ನಾವು? ಎಲ್ಲಿಂದ ಇರಬೇಕು ನಾವು? ಏನು ಒಂದಿನಾನೆ ಎರಡು ದಿನಾನೆ? ನೋಡಿ ಸ್ವಾಮಿ. ಹ್ಞೂ, ನೋಡ್ರಿ ನೋಡಿ, ಹಿಂಗೆ ತಿಂದಾಗ್ಬಿಟ್ರೆ ತೆನೆ ಎಲ್ಲ ನಾವೇನು ಮಾಡೋಣ? ಆ ಹೇಳಿದ್ರೆ ಕಿವಿಯಕ್ಕೆ ಹಾಕಂಬಲ್ಲ ಫಾರೆಸ್ಟ್ನವರು. ವೆಂಕಟೇಶಪ್ಪ, ಈಗ ಬೆಳೆ ಬೆಳೆದ್ರೆ ಗೋವಿನಹಳ್ಳಿ ನಮ್ದು, ಪುರವಾರ ಹೋಬಳಿ, ಮಧುಗಿರಿ ತಾಲ್ಲೂಕು.
ಹಾ. ಹ್ಮ್.
ಎಲ್ಲ ರಾತ್ರಿ ಕಾಡಂದಿ ದಿನಾ ಕಾವಲಿರ್ತಾ ಇದ್ವಿ. ರಾತ್ರಿ ರೋಷ್ಟು ಹನಿ ಬರ್ತಾ ಇದ್ವು. ಅದಕ್ಕೆ ರೋಷ್ಟೊತ್ತು ಮನ್ಕಂಡೆ ಹೋಗಿ. ರಾತ್ರಿ ಬಂದು ಎಲ್ಲ ಕಣ ಮಾಡಿಬಿಟ್ಟ ಸ್ವಾಮಿ. ನಾನು ಹೆಂಗೆ ಸಾಲ ಮಾಡಿ ನಾನು ಬೆಳೆದು ಹಿಂಗೆ ಮಾಡಿಬಿಟ್ರೆ ಹೆಂಗೆ? ಇಲ್ಲ ಇಸ ತಗೋಬೇಕು, ಇಲ್ಲಾಂದ್ರೆ ನೇಣು ಹಾಕಬೇಕು ನಾವು. ಹಾಂ, ಫಾರೆಸ್ಟ್ನವ್ರಿಗೆ ಎಷ್ಟು ಸಾಲ ಹೇಳಿದ್ರು ಕಿವಿಯಕ್ಕೆ ಹಾಕಂಬ್ಲಿಲ್ಲ ಅವರು.
ಏನ್?
ಇದು ಸರ್ವೆ ನಂಬರಾ ಏಳು ಬಾರ್ ನಾಲ್ಕು ಎಕರೆ ಸ್ವಾಮಿ.
ಹ್ಮ್ ಹ್ಮ್ ಎಷ್ಟು?
ಸ್ವಾಮಿ, ಹೆಚ್ಚು ಕಮ್ಮಿ ಒಂದು ಐವತ್ತು ಸಾವಿರ ಬಂದೈತೆ. ಹತ್ತು ಲೋಡು ಬರೀ ಕೊಡುಗೆ ಗೊಬ್ಬರ ಹೊಡೆದಿದ್ದೀನಿ ಇದಕ್ಕೆ. ಹಾಂ, ನಾಲ್ಕು ಮೂಟೆ ಮಿನ್ನೂರು ಹಾಕಿದ್ದೀನಿ. ಚೆನ್ನಾಗಿ ಬೆಳಿಬೇಕು ಅಂತ ನಾವು ಮಾಡಿದ್ರೆ ಹಿಂಗೆ ಆಗ್ತೈತಿ. ಏನು ಮಾಡೋಣ ನೋಡಿ ಸ್ವಾಮಿ. ತೆನೆ ಎಷ್ಟೆಷ್ಟು ದಪ್ಪ ಐತೆ ಒಂದೊಂದು ತೆನೆ. ಹಾಂ, ನಾವು ಏನು ಏನು ಮಾಡ್ಬೇಕು ಇವಾಗ? ಸಾಲಗಾರರು ಇವಾಗ ಬಂದು ಕೂಕ ಬಿಡ್ತಾರೆ. ಹಾಂ, ನಾವೇನು ಮಾಡೋಣ ಇವಾಗ? ಅದೇ ನಿಮ್ಮನ್ನ ಅದಕ್ಕೆ ಇಲ್ಲ ಇಸ ತಗೋಬೇಕು, ಇಲ್ಲಾಂದ್ರೆ ನೇಣು ಹಾಕಬೇಕು ಅಷ್ಟೇ ನಾವು. ಇದು ಎರಡೇ ನಮ್ಗೆ ಇವಾಗ ಇರೋದು. ಎಲ್ಲ ಅರ್ಜಿ ಎಲ್ಲ ಇದು ಮಾಡವ್ರೆ, ಈ ಸುತ್ತಮುತ್ತ ಎಲ್ಲಾನು. ಅವ್ರು ಯಾವುದು ಕಿವ್ಯಾಕ ಹಾಕಮಲ್ಲ. ಇಲ್ಲ ಕಾಡು ಪ್ರಾಣಿ ಸಾಯ್ಸಾಕೆ ನಮ್ಮನ್ನ ತಗೊಂಡೋಗಿ ಒಳಕಾಗ್ಬಿಡ್ತಾರೆ. ಆ ನಾವ್ ಹೆಂಗೆ ಬದುಕೋದು?
ರೈತ ನಾನು, ಬಡ ರೈತ. ನಾವೇನು ಮಾಡೋಣ ಸ್ವಾಮಿ?
ಇದೆಲ್ಲ ಹಂದಿ ನಿನ್ನೆ ರಾತ್ರಿ ಮಳೆ ಬಂದಿರೋದ್ರಿಂದ ಹಂದಿ ಸಿಕ್ಕಾಪಟ್ಟೆ ಬಂದ್ಬಿಟ್ಟು ಎಲ್ಲ ಹೊಲ ಎಲ್ಲ ಇದು ಮಾಡ್ಬಿಟ್ಟವೆ. ಈ ಕಡೆ ನಮ್ದು ಹೊಲ ಐತೆ ಪಕ್ಕದೇ, ಇದು ನಮ್ ದೊಡ್ಡಪ್ಪಂದು, ಆ ಕಡೆ ನಮ್ದು ಐತೆ. ಅಲ್ಲೂ ಅಷ್ಟೇ ಹಿಂಗೆ ಎಲ್ಲ ಹಂದಿಗಳೆಲ್ಲ ಬಂದು ಈ ತರ ಮಾಡ್ಬಿಟ್ಟವೆ.
ಹಾಂ.
ಇಲ್ಲ, ಇನ್ ಬೆಳೆ ಬಂದಿರೋದು ಹೋದ್ಮೇಲೆ ಇನ್ನೇನೈತೆ ನಮ್ಗೆ? ಮೇ- ಮೇವು ಸಿಗಲ್ಲ ಹಸುಗಳಿಗೆ. ಕುರಿ ಮೇವು ಏನೋ ಜೋಳ ಹಾಕ್ತಾ ಅಂದ್ರೆ ಜೋಳನೂ ಇಲ್ಲ. ಸುಮ್ಮನೆ ಗೇಮೆ ಮಾಡಿ ಸುಮ್ಮನೆ ಈಗ ಹಿಂಗೆ ಇದ್ ಮಾ- ಫಸಲು ಚೆನ್ನಾಗಿ ಬಂದಿತ್ತು, ಒಳ್ಳೆ ಇಳುವರಿ ಬಂದಿತ್ತು, ಎಲ್ಲ ಹಾಳು ಹಾಳಾಗೋಯ್ತು. ಹೇಳಿದ್ವಿ, ಅವ್ರೇನು ಕಿವಿಗೆ ಹಾಕೊಂಡಿಲ್ಲ. ಹಂದಿ ಜಿಂಕೆ ಕಾಟ, ಈ ಪ- ಸಣ್ಣ ಪೈರು ಆದ್ರೆ ಮೊಲಗಳ ಕಾಟ, ಹಿಂಗೆ ಪ್ರಾಣಿಗಳೆಲ್ಲ ಅಧ್ವಾನ. ಮೈನು ಕಡಲೆ ಗಿಡ ಹಾಕಿದ್ರೆ ಜಿಂಕೆಗಳ ಕಾಟ, ಹಿಂಗ್ ಜೋಳ ಹಾಕಿದ್ರೆ ಹಂದಿಗಳ ಕಾಟ.
ಜಿಂಕೆ ಹಂದಿ.
ಇನ್ ಬೆಳೆ ಇನ್ನೇನ್ ಬೆಳಿಬೇಕು ನಾವ್ ಇಲ್ಲಿ? ಇಲ್ದೇ ಇನ್ನೇನ್ ಮಾಡಕ? ಇನ್ನು ಗೋರ್ಮೆಂಟ್ ತಲೆಗೆ ಹಾಕೊಂಡಿಲ್ಲ ಅಂದ್ರೆ ನಾವ್ ಇನ್ನೇನ್ ಮಾಡೋಣ?
ನಿಮ್ಮ ಹೆಸರು?
ಮಂಜುನಾಥ್ ಅಂತೇಳಿ.